ನಾನು ನಂದಿನಿ ಬಬ್ಲಿ ಅಂತ ಹೇಳಿ, ನಾನು Guests lecturer ಅತಿಥಿ ಉಪನ್ಯಾಸಕಿಯಾಗಿ ಬಾಗಲಕೋಟೆ ಡಿಸ್ಟಿಕ್ಕು. ದಯವಿಟ್ಟು ಇಲ್ಲಿ ನಡೆದಂತಹ ಹೋರಾಟ ಪ್ರತಿಯೊಬ್ಬ ಜನತೆಗೂ ಗೊತ್ತು, ಸಾಹಿತಿಗಳು ಬುದ್ಧಿಜೀವಿಗಳು ಅನ್ನೋರಿಗೂ ಎಲ್ಲರಿಗೂ ಗೊತ್ತು, ನೋಡ್ತಾ ಇರ್ತೀರಿ ಚಾನೆಲ್ಗಳನ್ನ. ನಾವು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಎಲ್ಲ ಸಾಹಿತಿಗಳ ಸಾಹಿತ್ಯವನ್ನ ಓದಿ ನಾವು ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಮಾಡ್ತೀವಿ. ನಿಮಗೆ ಸಾಹಿತಿ ವರ್ಗಕ್ಕೂ ಕೂಡ ಬುದ್ಧಿಜೀವಿ ವರ್ಗ ಅಂತ ನಾವು ನಾವು ಹೇಳುವಂಥದ್ದು. ಅದೇ ರೀತಿಯಾಗಿ ಆ ಬುದ್ಧಿಜೀವಿ ವರ್ಗದವರು ಬಂದು ನಮಗ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಾ ಕೇಳ್ಕೊತೀನಿ. ಬೆಂಬಲವನ್ನ ವ್ಯಕ್ತಪಡಿಸ್ರಿ, ನಮ್ಮ ಸಲುವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೋರಿ ಅಂತೇಳಿ ನಾ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಚಿತ್ರರಂಗದ ಗಣ್ಯರು ಏನದಿರಲ್ಲ, ಇಷ್ಟು ಜನ ವಿವಿಧ ಜಿಲ್ಲೆಯಲ್ಲಿಂದ ಬಂದಂತಹ ಅತಿಥಿ ಉಪನ್ಯಾಸಕರದಾರ. ಕಳೆದ ನಾಲ್ಕು ದಿನದಿಂದ ಪಾದಯಾತ್ರೆ, ಉಪವಾಸ ಸತ್ಯಾಗ್ರಹ ಇದೆ ಎಲ್ಲ ಮಾಡಕತ್ತಾರ. ದಯವಿಟ್ಟು ಚಿತ್ರರಂಗದ ಗಣ್ಯರು ಕೂಡ ಈ ಕಡೆ ಗಮನ ಹರಿಸ್ರಿ, ನಮಗೆ ಒಂದು ಬೆಂಬಲ ಕೊಡ್ರಿ. ಅದೇ ರೀತಿಯಾಗಿ ನಾವು ನಿಮಗ್ ಮನವಿ ಮಾಡ್ಕೋತೀವಿ, ಅವರ ಬೇಡಿಕೆಯನ್ನ ಈಡೇರ್ಸ್ರಿ ಅಂತ ಹೇಳಿ ನೀವು ಒಂದು ನಮ್ಮ ಪರವಾಗಿ ಸರ್ಕಾರಕ್ಕ ಮನವಿ ಮಾಡ್ಕೋರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೋತೀನಿ. ಬಂದು ನಮಗ ಬೆಂಬಲವನ್ನ ಸೂಚಿಸ್ರಿ, ಸರ್ಕಾರಕ್ಕ ಮನವಿ ಮಾಡ್ಕೋರಿ. ಎಷ್ಟೋ ಉಪನ್ಯಾಸಕರು ಇಲ್ಲಿ ಬೀದಿಯಲ್ಲಿ ನಿಂತ್ಕೊಂಡು, ಉಪನ್ಯಾಸಕ ವರ್ಗ ಬೀದಿಯಲ್ಲಿ ನಿಂತೈತಂದ್ರ ಅದಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೋತೀನಿ. ಸಮಾಜದ ವಿವಿಧ ರಂಗಗಳಲ್ಲಿ ರಾಜಕೀಯ ಆಗಿರ್ಬೋದು, ಯಾವುದೇ ಒಂದು ರಂಗಕ್ಕೂ ಆಗಿರ್ಬೋದು, ಅದಕ್ಕಿನ್ನ ಎಲ್ಲ ತಂದೆ ತಾಯಿ ಗುರು ಈ ಮೂರರಲ್ಲಿ ಕೂಡ ಗುರುವಿಗೆ ಹೆಚ್ಚಿನ ಸ್ಥಾನವನ್ನ ನೀವು ಎಲ್ಲರೂ ಕೊಡ್ತೀರಿ. ಅಂತ ಗುರುಗಳು ಕಳೆದ ಇಪ್ಪತ್ತು ವರ್ಷಗಳಿಂದ ಜೀತ ಪದ್ಧತಿಯಲ್ಲಿ ಆ ಏನಂದ್ರೆ ದುಡಿತಾ ಇರುವಂತದ್ದನ್ನ ಗಮನಿಸುವಂತದ್ದು. ಇಲ್ಲಿ ಬೀದಿಯಲ್ಲಿ ಗುರುವನ್ನ ಕೂಡಿಸಿ ನೀವೆಲ್ಲ ಈ ಆಗಿದಂತದ್ದನ್ನ ಸರ್ಕಾರ ಮಾಡಿರುವುದನ್ನ ಗಮನಿಸುವಂತದ್ದು. ದಯವಿಟ್ಟು ಸಮಾಜದ ಎಲ್ಲ ಜನತೆ ನೋಡ್ತಿರಲ್ಲ, ಇಂಥ ಗುರುವಿಗಾದಂತ ಪರಿಸ್ಥಿತಿಯನ್ನ ನೋಡಿ ನಿಮ್ಮ ನಿಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿ. ಬಂದ್ ಆಗ್ಲಿಕ್ಕಂದ್ರೂನು ಮೀಡಿಯಾಗಳದಾವು, ಮೀಡಿಯಾ ಮೂಲಕ ಫೇಸ್ಬುಕ್, ವಾಟ್ಸಪ್, ಟ್ವಿಟ್ಟರ್ ಇಲ್ಲೆಲ್ಲ ಅದಾವು. ಅದ್ರ ಮೂಲಕ ಆದ್ರೂ ಅವರಿಗೆ ನ್ಯಾಯವನ್ನ, ಅತಿಥಿ ಉಪನ್ಯಾಸಕರಿಗೆ ನ್ಯಾಯ ಕೊಡಿಸ್ರಿ ಅಂತ ಹೇಳಿ ತಮ್ಮಲ್ಲಿ ನಾ ಬೇಡ್ಕೋತೀನಿ.